ಇವತ್ತು ಏನು ಇಲ್ಲಿ ನಮ್ಮ ಒಳ ಮೀಸಲಾತಿ ಜಾರಿಗಾಗಿ ಹೋರಾಟ ನಡೀತಾ ಇದೆ, ಇದಕ್ಕೆ ನಾನು ಒಂದು ದಿನ ಮಾತ್ರ ಬರಕ್ಕೆ ಸಾಧ್ಯವಾಯಿತು. ಮತ್ತೆ ನಿರಂತರವಾಗಿ ನಮ್ಮ ಸ್ವಚ್ಛತಾ ಕಾರ್ಮಿಕರ ಬಗ್ಗೆನೇ ಎಲ್ಲ ಒಗ್ಗೂಡಿಸೋ ಒಂದು ಕೆಲಸ ಕಾರ್ಯಗಳ ತೋರಿಸ್ಕೊಂಡು ಈ ಮೂರು ನಾಲ್ಕು ದಿನದಿಂದ ಅವ್ರನ್ನ ಬಂದು ಭೇಟಿ ಮಾಡೋಕ್ಕಾಗಲಿಲ್ಲ. ಆದರೆ ಇನ್ನು ನಿರಂತರವಾಗಿ ನಾವು ಇಲ್ಲೇ ಪಕ್ಕದಲ್ಲೇ ಇದ್ದು ಇದೇ ವೇದಿಕೆ ಮೇಲೆ ಕುತ್ಕೊಂಡು ಅವ್ರಿಗೆ ಒಳ ಮೀಸಲಾತಿಗೆ ಜಾರಿ ಆಗೋವರೆಗೂ ನಾವು ಸಹಕಾರ ಕೊಡ್ತಾ ಇರ್ತೀರಿ. ಮತ್ತೆ ಏನು ಭಾಸ್ಕರ್ ಪ್ರಸಾದ್ ಅವರು, ಅವ್ರನ್ನ ಏನಂತ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ತುಂಬಾ ಅದ್ಭುತವಾದಂಥ ವ್ಯಕ್ತಿ ಅವರು. ಅವ್ರು ತಗೊಂಡ್ರೆ ಯಾರು ಒಂದು ತೀರ್ಮಾನನ ಅದನ್ನ ಜಾರಿ ಮಾಡಿಸೋವರೆಗೂ ಅವ್ರು ಬಿಡಲ್ಲ. ಈ ಈಗಾಗಲೇ ಸುಮಾರು ಕಿಲೋಮೀಟರ್ಗಳನ್ನ ಪಾದಯಾತ್ರೆ ಮುಖಾಂತರ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಬೆಂಗಳೂರಲ್ಲಿ ಬಂದು ಒಂದು ಕಡೆಯಲ್ಲಿ ನಿಂತು ಇವತ್ತು ಸರ್ಕಾರಕ್ಕೆ ಒಂದು ಮನವಿನ ಕೊಟ್ಟಿದ್ದಾರೆ. ಅತಿ ಶೀಘ್ರದಲ್ಲಿ ಅವ್ರು ಜಾರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲ, ಆ ಜಾರಿ ಮಾ ಮೀಸಲ ಒಲ ಒಳ ಮೀಸಲಾತಿ ಜಾರಿ ಮಾಡೋವರೆಗೂ ನಿರಂತರವಾಗಿ ಅವರು ಈ ಹೋರಾಟನ ಕೈ ಬಿಡಲ್ಲ. ಅದೇ ರೀತಿಯಲ್ಲಿ ಅವರು ಹೋರಾ ಏನು ಕೈಗೆತ್ಕೊಂಡಿರೋಂಥ.
ಸಿದ್ದರಾಮಯ್ಯ ಸಿದ್ದರಾಮಯ್ಯನೂ ಹೇಳೋದೊಂದು ಮಾಡೋದೊಂದು. ಇಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಕೊಟ್ಟರೆ ಇನ್ನೊಂದು ಸರಿ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಆತನಿಗೆ ಪ್ರತ್ಯೇಕವಾಗಿ ಮಾಡ್ಬೇಕನ್ನೋ ಮನಸ್ಸು ಮೊದಲಿಲ್ಲ ಆತನಿಗೆ. ಯಾಕಂದರೆ ಆತನಿಗಿದ್ರೆ ಯಾವಾಗ ಮಾಡಾಕ್ಬಿಡ್ತಾ ಇದ್ನು, ಏ ಪಾಪ ಕೊಡ್ಬೇಕು ತಗೊಳಪ್ಪ, ಮಾದಿಗ ಸಮುದಾಯದವ್ರು ಕೊಡಬೇಕು ಅವ್ರಿಗೆ, ಅವ್ರು ಕೇಳ್ತಾರೆ, ಅವ್ರು ಕೇಳ್ತವ್ರೆ, ನಾನಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಿಂದ ನಾನು ಸಿ ಎಮ್ ಆಗಿರೋದು ಅಂತ ಅಯ್ಯಪ್ಪನಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸಂವಿಧಾನ ಯಾರಪ್ಪನ ಸೊತ್ತಲ್ಲ, ಇದು ಸಾರ್ವಜನಿಕರ ಸೊತ್ತು ಇದು. ಅದಕ್ಕೆ ಸಮಾನವಾಗಿ ಎಲ್ಲ ಹಕ್ಕು ಕೊಡಬೇಕು ಸಿದ್ದರಾಮಯ್ಯನವರು. ಈಗ ಮೊನ್ನೆ ಹೇಳಿದ್ರು ಹತ್ತೊಂಬತ್ತನೇ ತಾರೀಕು, ನೋಡಪ್ಪ ಇಪ್ಪತ್ತೆರಡನೇ ತಾರೀಕೆಲ್ಲ ಮುಗಿಸಾಕ್ಬಿಡ್ತೀನಿ ರೀ, ಇನ್ನೊಂದು ಎರಡು ದಿನದಲ್ಲಿ ನಿಮಗೆ ಅಧಿಕಾರ ಎಲ್ಲ ಕೊಟ್ಬಿಡ್ತೀವಿ, ಎಲ್ಲ ಹಕ್ಕು ಕೊಟ್ಬಿಡ್ತೀನಿ ಅಂತ. ಇದುವರೆಗೂ ಕೊಡಲಿಲ್ಲ. ತಿರ್ಗಾ ಆಮೇಲೆ ಇಪ್ಪತ್ತೊಂದನೇ ತಾರೀಕು ಅದೇ ಮಾತು ಹೇಳಿದ್ರು ಅವರು, ಈಗ ಕೊಡ್ತೀನಿ ಈಗ ಕೊಡ್ತೀನಿ ಅಂತೇಳಿ. ಅದೇನೇ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಗುಲಾಮ ಗುಲಾಮ ಅಂತೇಳಿ ಒಂದು ನೂರು ಸರಿ ಹೇಳಿದ ಮೇಲೆ ಗುಲಾಮ್ಗಿರಿಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಒಂದು ಸರಿ ಕೊಡ್ತಾನೆ ಅನ್ನೋ ಗೊತ್ತಿಲ್ಲ, ಇರಲಿ. ಯಾಕಂದರೆ ಒಂದು ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದಾನೆ, ಒಂದು ಸರಿ ಕೊಡ್ತೀನಿ ಕೊಡ್ತೀನಿ ಅದೇ ರೀತಿ ಮಾತಾಡಿ, ನೆಗೆಟಿವ್ ಹೋಗಕ್ಕೆ ಹೋಗ್ಬೇಡಿ, ಪಾಸಿಟಿವ್ ಮಾಡಿಬಿಡ್ರಿ. ಯಾಕಂದ್ರೆ ಇವತ್ತು ಹೇಳ್ತಾ ಇದ್ರಿ, ಇವತ್ತು ಅವ್ರು ಬರಲ್ಲ ಇವ್ರು ಬರಲ್ಲ ಅಂತ ಹೇಳ್ತಾ ಇದ್ರು. ಇವತ್ತು ನಮ್ಮ ಮಲೆ ಸಮುದಾಯದ ಸಚಿವರ ಬಗ್ಗೆ ಹೇಳ್ತಾ ಇದ್ರು. ಈಗೆಲ್ಲ ಪಾಪ ಅಣ್ಣ ತಮ್ಮಂದ್ರದಾಗಿ ಕೊಡಿ ಸರ್, ಅವ್ರದ್ದೇನು ತಪ್ಪೇನಿಲ್ಲ, ನಾ ನಾವು ನಾವು ಅಣ್ಣ ತಮ್ಮಂದು ನಾವೇನೇನೋ ಮಾಡ್ಕೊತೀವಿ. ಅವ್ರು ಹೇಳ್ತಾವ್ರೆ ಈಗ ಬೇರೆಯವ್ರಿಗೆ ಏನಿದ್ರೆ ಕೊರ್ಮ ಕೊರ್ಚ ಲಂಬಾಣಿ ಅವ್ರಿಗೆಲ್ಲ ಅವ್ರಿಗೇನೇನು ಕೊಡೋದು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಅವ್ರಿಗೂ ನಾಲ್ಕು ಪರ್ಸೆಂಟ್ ಕೊಡ್ತಾ ಇದ್ವಿ, ಈಗ ನಮಗೂ ಐದೂವರೆ ಪರ್ಸೆಂಟ್ ಕೊಡ್ತಾರೆ, ಮಾದಿರಿಗೂ ಆರು ಪರ್ಸೆಂಟ್ ಕೊಡ್ತಾ ಇದ್ವಿ. ಅದನ್ನ ತಪ್ಪೇನಿಲ್ಲ, ಜನಸಂಖ್ಯೆ ಅವ್ರು ಜಾಸ್ತಿ ಇದೆ ಕೊಡಿ ಅಂತಂತೇಳಿ ವ್ಯವಸ್ಥಿತವಾಗಿ ಹೇಳ್ತವ್ರೆ. ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿನೂ ಮೀಟಿಂಗಲ್ಲೆಲ್ಲ ಮಾತಾಡೋರೆ ನಮ್ಮ ಛಲವಾದಿ ಸಮುದಾಯದ ಮುಖಂಡರುಗಳೆಲ್ಲ. ಕೆಲವ್ರು ಬಿಟ್ಟರೆ ನಾವು ಅದೇ ವಿಚಾರ ಗೊತ್ತಿಲ್ದವ್ರು ಮಾತಾಡೋರೆ, ವಿಚಾರ ಗೊತ್ತಿದ್ರು ಅವ್ರಿಗೂ ಕೊಡ್ರಿ ಅಂತೇಳಿ ಅವರು ಕೆಲವು ಮಾಧ್ಯಮದಲ್ಲೆಲ್ಲ ಮಾತಾಡೋದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ, ನಾವು ಮೀಡಿಯಾಗಳೆಲ್ಲ ನೋಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಒಂದು ಏನು ನಮ್ಮ ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ನಮ್ಮ ಓಟು ನಮ್ಮ ಹಕ್ಕು ನಮ್ಮ ಹಕ್ಕಿಗಾಗಿ ಮತ್ತು ನಮ್ಮ ಮೀಸಲಾತಿಗಾಗಿ ಏನು ಓಡಾಡ್ಕೊಂಬಂದು ನಮ್ಮ ಹಕ್ಕು ನಮ್ಗೆ ಕೊಡಿ ಸಮಯ, ನಾವು ಬೇರೆ ಏನು ಕೇಳ್ತಾ ಇಲ್ಲ, ಎಕ್ಸ್ಟ್ರಾ ಕೊಡಿ ಅಂತ ಕೇಳ್ತಾ ಇಲ್ಲ. ಒಂದು ವೇಳೆ ಏನಾದ್ರೂ ಬೇರೆಯವ್ರಿಗೆ ಕೊಡೋಕ್ಕಾಗಲ್ಲ, ನಿಮ್ಗೆ ಮಾತ್ರ ಕೊಡ್ತೀವಿ ಅಂದರೆ ನಮ್ಮನ್ನು ನಮ್ಗೆ ಕೊಟ್ಬಿಡ್ರಿ, ನಾವೇನು ನಿಮ್ಮನ್ನು ಬೇರೆ ಕೇಳೋಕ್ಕೂ ಹೋಗಲ್ಲ, ಅದಕ್ಕೂ ನಾವು ಭದ್ರಾಗಿರ್ತೀವಿ. ಏನು ನಾವು ಕೇಳ್ತಾ ಇರೋದು ಆರು ಪರ್ಸೆಂಟ್. ಈ ಒಂದು ಆರು ಪರ್ಸೆಂಟ್ಗೋಸ್ಕರ ನಾವು ಇಷ್ಟು ಹೋರಾಟ ಮಾಡ್ಬೇಕು ಸ್ವಾಮಿ ಸಿದ್ದರಾಮಯ್ಯನವರೇ, ದಯವಿಟ್ಟು ವ್ಯವಸ್ಥಿತ ಮಾಡಿ. ಇನ್ನೇನು ನೀವು ಹೇಳಿದ್ದು ಎರಡು ದಿನ ಮುಗ್ದೋಗಿದೆ, ಇನ್ನು ನಾಳೆಲ್ಲ ನಡೆದು ನಿಮ್ಮ ಸಮಯ ಮುಗ್ದೋಗುತ್ತೆ. ಇನ್ನೇನು ಮೂರನೇ ತಾರೀಕು ಒಳಗಡೆನೇ ಇಲ್ಲ, ಜಗಜೀರಾಮ್ ಜಯಂತಿ ಐದನೇ ತಾರೀಕಿದೆ, ಅಷ್ಟರೊಳಗಡೆ ವ್ಯವಸ್ಥಿತವಾಗಿ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಆಮೇಲೆ ಈ ವಿಚಾರದಲ್ಲಿ ನಾನು ಮಹಾದೇವಪ್ಪನವ್ರಿಗೊಂದು ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಸಲ್ಲಿಸ್ತಾ ಇದ್ದೀವಿ ಅಂದರೆ, ಬ್ಯಾಕ್ಲಾಗ್ ಹುದ್ದೆಗಳನ್ನ ಈಗ ಯಾವುದೇ ಕಾರಣಕ್ಕೂ ನಿಮ್ಮ ಮಗ್ಗು ಕೊಡೋವರೆಗೂ ನಾನು ಯಾರಿಗೂ ಕೊಡಲ್ಲ ಅಂತಂತೇಳಿ ಪತ್ರಿಕೆಗಳು ಹೇಳಿಕೆ ಕೊಟ್ಟವ್ರೆ, ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾವುದೇ ರೀತಿ ನೀವೇನ ಆ ಹೇಳಿಕೆ ಕೊಟ್ಟಿಲ್ಲ ನಿಮ್ಮ ಮೇಲೆ ನಾವು ಅನುಮಾನ ಮಾಡಬೇಕಾಯ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಮಾದೇವಪ್ಪನವ್ರನ್ನೇ. ಈಗ ನೀವು ಮಾಡೋದು ಒಳ್ಳೇದಾಗ್ತದೆ. ಇನ್ನೊಂದು ಎರಡು ದಿನದಲ್ಲಿ ನಮ್ಗೆ ಅಧಿಕಾರ ಕೊಟ್ಬಿಟ್ರೆ ನಿಮಗೆ ಜೈಕಾರನ ಹಾಕ್ತೀವಿ, ಇಲ್ಲಾಂದರೆ ಧಿಕ್ಕಾರನ ಕರಿತೀವಿ. ಇದು ನಮ್ಗೆ ಅಧಿಕಾರ ಕೊಡಿ, ಇಲ್ಲಾಂದರೆ ಕುರ್ಚಿ ಖಾಲಿ ಮಾಡಿ. ನಮ್ಮ ಒಂದು ಅಜೆಂಡಾ ಇದೇ ಇರ್ತದೆ. ಈ ಒಂದು ವಿಚಾರದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಈ ವಿಚಾರನ ಸಿದ್ದರಾಮಯ್ಯ ಮುಟ್ಟೋದ ಗಂಟ ಪ್ರಚಾರ ಮಾಡಿದ್ರೆ ನಮ್ಮ ಮಾದಿಗರ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸಿ ನಿಮಗೆ ಜೈಕಾರವನ್ನು ಹಾಕ್ತಾ ನಾವು ಕೈ ಮುಗಿದು ಕೇಳ್ಕೊತಾ ಇದ್ದು ನಮಗೆ ವಿಚಾರವನ್ನು ಪ್ರಚಾರ ಮಾಡ್ಬೇಕಂತ ಕೇಳ್ಕೊಳ್ತಾ ನನ್ನ ಜೈ ಭೀಮ್, ಜೈ ಭಾರತ್ ಅಂಬೇಡ್ಕರ್.